Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಏನೆಲ್ಲ ಕಾರಣ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನನಗೊಬ್ಬರು ಕಮೆಂಟ್ ಮಾಡಿದರು, ಬ್ಲೌಸು ಎಷ್ಟೇ ನೀಟಾಗಿ ಸ್ಟಿಚ್ ಮಾಡಿದ್ರು ಎಲ್ಲ ಚೆನ್ನಾಗಿ ಬರುತ್ತೆ, ಅದೇ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ ಅಂತ. ಇವತ್ತಿನ ವಿಡಿಯೋದಲ್ಲಿ ಅದಕ್ಕೆ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಎಷ್ಟೋ ಜನಕ್ಕೆ ಏನು ಅಂದ್ಕೊಂಡಿರ್ತೀರ ಅಂದರೆ, ಈ ರೀತಿ ಡೀಪ್ನ ಜಾಸ್ತಿ ಇಟ್ಟರೆ ಮಾತ್ರ, ಈ ವಿಡ್ತನ್ನ ಜಾಸ್ತಿ ಇಟ್ಟರೆ ಮಾತ್ರ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದ್ಕೊಂಡಿರ್ತೀರ. ಇಲ್ಲ, ವಿಡ್ತ್ನ ಜಾಸ್ತಿ ಇಟ್ಟರೆ ಮಾತ್ರ ಏನು ಶೋಲ್ಡರ್ ಡ್ರಾಪ್ ಆಗೋಲ್ಲ. ಸುಮಾರು ಕಾರಣ ಇರುತ್ತೆ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ. ನಾವು ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಕೆಲವೊಂದು ಸಲ ನಮಗೆ ಸಾಧ್ಯ ಆದರೆ ಕಸ್ಟಮರ್ ಬ್ಲೌಸ್ನ ಹಾಕ್ಸಿ ನೋಡಿಸಿ ನಾವೇ ಕಣ್ಣಿಂದ ನೋಡಿದ್ರೂ ಕೂಡ ಅಲ್ಲಿ ಎಲ್ಲಿ ಏನೇನೆಲ್ಲ ತಪ್ಪಿದೆ ಅನ್ನೋದು ಕೂಡ ನಮಗೆ ಕೆಲವೊಂದು ಸಲ ಅರ್ಥ ಆಗುತ್ತೆ. ನಮ್ಮದೇ ಬ್ಲೌಸ್ ಆದ್ರೂ ಅಷ್ಟೇ, ಹಾಕಿ ನೋಡಿದಾಗ ನಮಗೆ ಯಾವ ರೀತಿ ಎಲ್ಲಿ ಏನು ತಪ್ಪಿದೆ, ಯಾವುದನ್ನು ಸರಿ ಮಾಡ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಆ ರೀತಿ ಕಸ್ಟಮರ್ ಏನಾದರೂ ಈ ರೀತಿ ಆಗ್ತಿದೆ ನಮಗೆ, ನೀವು ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರು ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂದರೆ ನಾವು ಆಗ ಒಂದು ಸಲ ಕಸ್ಟಮರ್ ಬ್ಲೌಸ್ನ ಹಾಕ್ಸಿ ನೋಡಬೇಕಾಗತ್ತೆ. ಕೆಲವೊಂದು ಸಲ ನಾವು ಅನ್ಕೋತೀವಿ, ನೋಡಿ ಈ ಉಕ್ಸ್ನ ಈ ರೀತಿ ಹಾಕಿ, ನೋಡಿ ಈ ಉಕ್ಸ್ನ ಈ ರೀತಿ ಹಾಕಿ ನೀಟಾಗಿ ಈ ರೀತಿ ಇಟ್ಟಾಗ ಬ್ಲೌಸ್ ಈ ರೀತಿ ನೀಟಾಗಿ ಬಂದರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಈ ರೀತಿ ಇಟ್ಟಾಗ ನಾವು ಈ ರೀತಿ ಬರೋದೇ ಇಲ್ಲ, ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ಇದು ನೆಕ್ದು ಪ್ರಾಬ್ಲಮ್ ಆಗಿದೆ ಅಂತ ಅರ್ಥ ಆಗೋದು ನಮಗೆ. ನೋಡಿ, ನೆಕ್ ಬಿಡ್ತು ಜಾಸ್ತಿ ಆಗಿದ್ರೆ ಆ ರೀತಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಕಸ್ಟಮರ್ ಬ್ಲೌಸ್ನ ನಾವು ಒಂದ್ಸಲ ಎಲ್ಲದನ್ನು ಚೆಕ್ ಮಾಡಬೇಕಾಗತ್ತೆ, ಎಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅಂತ ನೋಡಿಕೊಂಡು ಒಂದ್ಸಲ ಎಲ್ಲದನ್ನು ಅಳತೆ ಮಾಡಿಕೊಂಡು ಆಮೇಲೆ ನಾವು ಕಟಿಂಗ್ ಮಾಡಬೇಕಾಗತ್ತೆ. ಆ ರೀತಿ ಶೋಲ್ಡರ್ ಡ್ರಾಪ್ ಇದೆ ಅಂತ ಹೇಳ್ದಂಥ ಕಸ್ಟಮರ್ಗೆ, ಇಲ್ಲಾಂದರೆ ನಾವು ನಾರ್ಮಲಾಗಿ ಕಟ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೋದು. ಈ ಕಸ್ಟಮರು ನನಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಏನು ಹೇಳಿಲ್ಲ, ಆದರೂ ನನಗೊಬ್ಬರು ಕಮೆಂಟ್ ಮಾಡಿದರು, ಅದಕ್ಕೋಸ್ಕರ ಅವರಿಗೋಸ್ಕರ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಕೆಲವೊಂದು ಸಲ ಈ ರೀತಿ ಶೋಲ್ಡರ್ ಡ್ರಾಪ್ ಆಗುತ್ತೆ, ಈ ರೀತಿ ನೆಕ್ಕು ವಿಡ್ತು ಜಾಸ್ತಿ ಆದಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ಕೆಲವೊಂದು ಸಲ ಏನು ಆಗುತ್ತೆ ಅಂದರೆ ನೋಡಿ, ಇದಿದೆಯಲ್ಲ, ಇದು ಆರ್ಮೋಲು, ಇದನ್ನು ಕಡಿಮೆ ತೊಗೊಂಡ್ರು ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೋಡಿ, ಇದು ಇಷ್ಟಿರುತ್ತೆ, ಒಂದು 5.5 ಇರುತ್ತೆ, ನಾವು ಒಂದು 5 ತೊಗೊಬಿಡ್ತೀವಿ, ಒಂದು ಅರ್ಧ ಇಂಚು ಕಡಿಮೆ ತೊಗೊಂಡ್ಬಿಟ್ಟಿರ್ತೀವಿ, ಆವಾಗಲೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡಬೇಕಾಗತ್ತೆ. ಈ ಶೋಲ್ಡರ್, ಈ ನೆಕ್ ಬಿಡ್ತು ಶೋಲ್ಡರ್ ಬಿಡ್ತು ಎಷ್ಟಿದೆ ಅಷ್ಟನ್ನು ನೋಡಿ ಕೆಲವೊಂದು ಸಲ ನಾವು ತೊಗೋಬೇಕಾಗತ್ತೆ, ಕಡಿಮೆ ಆಗಿಬಿಡುತ್ತೆ, ಆವಾಗಲೂ ಕೂಡ ಆ ರೀತಿ ಆಗುತ್ತೆ. ನೋಡ್ಕೋಬೇಕು ಇದನ್ನೆಲ್ಲ ನಾವು ಹಾಕಿಸ್ ನೋಡಿದಾಗ. ಇಲ್ಲಿ ಸ್ವಲ್ಪ ಟೈಟ್ ಆಗಿಬಿಟ್ರೆ ಏನಾಗುತ್ತೆ, ಬ್ಲೌಸು ಇಲ್ಲಿ ಹಾಕೊಂಡಾಗ ಈ ಕಡೆಗೆ ಬರೋದೇ ಇಲ್ಲ, ಭುಜದ ಹತ್ರ ಬರೋದೇ ಇಲ್ಲ, ಆವಾಗ ಈ ರೀತಿ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಸ್ಲೀವ್ಸು ತುಂಬ ಟೈಟ್ ಆದರೂ ಕೂಡ ಇಲ್ಲಿ ನೋಡಿ, ಈ ಪೋರ್ಷನಲ್ಲಿ ಮತ್ತು ಈ ಪೋರ್ಷನಲ್ಲಿ ಟೈಟ್ ಆದರೂ ಕೂಡ ಬ್ಲೌಸು ಹಾಕ್ದಾಗ ಈ ರೀತಿ ಬರೋದೇ ಇಲ್ಲ. ಕೆಲವೊಬ್ಬರಿಗೆ ತೋಳು ದಪ್ಪ ಇರುತ್ತೆ, ಕೆಲವೊಬ್ಬರಿಗೆ ಸಣ್ಣ ಇರುತ್ತೆ, ಕೆಲವೊಬ್ಬರಿಗೆ ಬತ್ತ ಬತ್ತ ಸಣ್ಣ ಇರುತ್ತೆ, ಕೆಲವೊಬ್ಬರಿಗೆ ಒಂದೇ ಸಮವಾಗಿರುತ್ತೆ. ಇಲ್ಲಿ ಏನಿರುತ್ತೋ ಇಲ್ಲೂ ಅಷ್ಟೇ ಇರುತ್ತೆ, ಅದು ಗೊತ್ತಾಗಲ್ಲ ನಮಗೆ ಕೆಲವೊಂದು ಸಲ. ಅವಾಗ ಏನು ಮಾಡ್ತೀವಿ, ಇಲ್ಲಿ ಟೈಟ್ ಮಾಡಿಬಿಡ್ತೀವಿ ನಾವು. ಇದನ್ನು ಟೈಟ್ ಮಾಡಿದಾಗಲೂ ಕೂಡ ಈ ರೀತಿ ಹಿಂಗೆ ಹಾಕೊಂಡಾಗ ನಾವು ತೋಳಿಗೆ ಈ ರೀತಿ ಹಾಕೊಂಡಾಗ ಇದು ಇಲ್ಲಿ ಬರೋದೇ ಇಲ್ಲ, ಇಲ್ಲಿ ಎಲ್ಲ ನೀಟಾಗಿ ಮೇಲ್ಗಡೆ ಬರೋದೇ ಇಲ್ಲ, ಭುಜದ ಹತ್ರ ಇದು ಕರೆಕ್ಟಾಗಿ ಬರೋದೇ ಇಲ್ಲ, ಆವಾಗಲೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಆವಾಗ ನೋಡಿಕೊಂಡು ನಾವು ಇದನ್ನು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಅವ್ರಿಗೆ ಹಾಕಿಸ್ ನೋಡಿದಾಗ ಗೊತ್ತಾಗುತ್ತೆ. ಆವಾಗ ಇದನ್ನು ಸ್ವಲ್ಪ ಒಂದು ಅರ್ಧ ಇಂಚು ಜಾಸ್ತಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಅದಕ್ಕೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಒಂದೇ ತಪ್ಪಿಂದ ಏನು ಶೋಲ್ಡರ್ ಡ್ರಾಪ್ ಆಗಲ್ಲ. ಈಗ ಎಲ್ಲೋ ನೋಡಿರ್ತೀವಿ ಒಂದು ವೀಡಿಯೋದಲ್ಲಿ ಅವರು ನೆಕ್ ವಿಡ್ತ್ ಜಾಸ್ತಿ ಇಟ್ಕೊಂಡ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಇಲ್ಲ ಯಾರೋ ಒಬ್ಬರು ಶೋಲ್ಡರ್ ಡ್ರಾಪ್ ಆಗ್ತಿದೆ ಸ್ವಲ್ಪ ಹೇಳಿ ಅಂದಾಗ ಒಬ್ರು ಹೇಳಿರ್ತಾರೆ. ಯಾಕೆಂದರೆ ಆ ಬ್ಲೌಸಲ್ಲಿ ಇದು ನೆಕ್ ವಿಡ್ತ್ ಜಾಸ್ತಿ ಇರುತ್ತೆ, ಅದಕ್ಕೆ ಅವ್ರು ಆ ರೀತಿ ಹೇಳಿರ್ತಾರೆ. ಆವಾಗ ನಾವು ಎಲ್ಲ ಬ್ಲೌಸಿಗೂ ಕೂಡ ನೆಕ್ ವಿಡ್ತ್ ಜಾಸ್ತಿ ಇರೋದ್ರಿಂದ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ಕೋಬಾರ್ದು. ಕೆಲವೊಬ್ಬರಿಗೆ 3, 3.5 ಇಟ್ಟರು ಕೂಡ ಶೋಲ್ಡರ್ ಡ್ರಾಪ್ ಆಗಲ್ಲ. ವಿಡ್ತು ಬೋಟ್ ನೆಕ್ಕೆಲ್ಲ ಸ್ಟಿಚ್ ಮಾಡ್ತೀವಲ್ಲ ಅವಾಗ ನೋಡ್ಕೊಳಿಬೇಕಾದ್ರೆ ಆ ರೀತಿ ಜಾಸ್ತಿ ಇಟ್ಟರು ಡ್ರಾಪ್ ಆಗಲ್ಲ. ಕೆಲವೊಬ್ಬರಿಗೆ ಬರೀ 2 ಇಟ್ಟರು ಕೂಡ, 2 ಇಂಚ್ ಇಟ್ಟರು ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಆವಾಗ ನಾವು ನೆಕ್ ಬಿಡ್ತು ಅಂತಲೇ ಅನ್ಕೋಬಾರ್ದು, ಎಲ್ಲ ರೀತಿಯೂ ಚೆಕ್ ಮಾಡಬೇಕಾಗತ್ತೆ. ನಾನು ಆವಾಗಲೇ ಹೇಳ್ದಾಗೆ ತೋಳು ತುಂಬ ಟೈಟ್ ಆದರೆ ಮತ್ತು ಆರ್ಮೋಲ್ ಟೈಟ್ ಆದರೆ ಇದನ್ನು ನಾವು ಕಡಿಮೆ ತೊಗೊಂಡ್ಬಿಟ್ಟಿದ್ರು ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಯಾಕೆಂದರೆ ಅದು ಇಲ್ಲಿ ಭುಜದ ಹತ್ರ ನೀಟಾಗಿ ಬರೋದೇ ಇಲ್ವಲ್ಲ, ಅದಕ್ಕೋಸ್ಕರ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಅದೊಂದು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಈ ಲೆಂತನ್ನ ನಾವು ಕಡಿಮೆ ಇಟ್ಕೊಂಡ್ರು ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಈ ಲೆಂತನ್ನ ನಾವು ಫ್ರಂಟ್ ಭಾಗ ಇದೆಯಲ್ಲ ನೋಡಿ, ಇದು ಫ್ರಂಟ್ ಪಾರ್ಟ್ ಇದೆಯಲ್ಲ, ಇದನ್ನು ಲೆಂತ್ ಕಡಿಮೆ ಇಟ್ಕೊಂಡು ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಏಕೆಂದರೆ ಕೆಲವೊಂದು ಸಲ ಇಲ್ಲಿ ಬಂದು ಕೂರುತ್ತೆ ನೋಡಿ, ಇಲ್ಲಿ ಬಂದು ಕೂರುತ್ತೆ. ಇದನ್ನು ನಾವು ತುಂಡ ಮಾಡ್ಕೊಂಡಾಗ ಇದು ಇಲ್ಲಿ ಬರುತ್ತೆ, ಈ ಪಟ್ಟಿ ಮೇಲ್ ಬರುತ್ತೆ. ಈ ಪಟ್ಟಿ ಮೇಲ್ ಬಂದಾಗ ಇದೇನಾಗುತ್ತೆ, ಅವರಿಗೆ ಚೆಸ್ಟ್ ಭಾಗದಲ್ಲಿ ಮಧ್ಯನೇ ಬಂದು ಈ ಪಟ್ಟಿ ಕೂರುತ್ತೆ ನೋಡಿ. ಈ ರೀತಿ ಬಂದು ಕೂರುತ್ತೆ ಮೇಲ್ಗಡೆ. ಈ ರೀತಿ ಮೇಲ್ಗಡೆ ಬಂದು ಕೂತಾಗ ಅವರಿಗೆ ತುಂಬ ಟೈಟ್ ಆಗುತ್ತೆ ಇದು. ಆವಾಗಲೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಇದನ್ನು ಕಡಿಮೆ ತೊಗೊಂಡ್ರು ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಏಕೆಂದರೆ ಇದು ನೀಟಾಗಿ ಕಪ್ಸ್ ಕೂರೋದೇ ಇಲ್ವಲ್ಲ, ಇದು ನೀಟಾಗಿ ಕೂರೋ ರೀತಿ ಅವರಿಗೆ ಚೆಸ್ಟ್ ಭಾಗ ಕರೆಕ್ಟಾಗಿ ಇಲ್ಲಿಗೆ ಕೂರೋ ರೀತಿ ಇರಬೇಕು. ಅದು ಕೂರ್ದೇ ಟೈಟ್ ಆಗಿಬಿಟ್ಟಾಗ ಅದೇನಾಗುತ್ತೆ, ಈ ರೀತಿ ಎಳ್ಕೊಂಡಾಗ ಬ್ಲೌಸ್ ಆಗುತ್ತೆ. ಆವಾಗ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಅದನ್ನು ಕೂಡ ನೋಡ್ಕೋಬೇಕಾಗುತ್ತೆ ನಾವು. ಶೋಲ್ಡರ್ ಡ್ರಾಪ್ ಆಗೋದು ಒಂದೇ ಕಾರಣಕ್ಕಲ್ಲ, ಸುಮಾರು ಕಾರಣ ಇರುತ್ತೆ. ಎಲ್ಲದನ್ನು ಒಂದು ಸಲ ನೋಡಿ ಚೆಕ್ ಮಾಡಿಕೊಂಡು ನಾವು ಕಟ್ಟಿಂಗ್ನ ಮಾಡಬೇಕಾಗುತ್ತೆ. ನಾನು ಆವಾಗಲೇ ಹೇಳ್ದಾಗೆ ಈ ತೋಳು ತುಂಬ ಟೈಟ್ ಆದರೆ ಮತ್ತು ಹಾರ್ಮೋಲ್ ಕಡಿಮೆ ತೊಗೊಂಡ್ರೆ, ನೆಕ್ ವಿಡ್ತ್ ಜಾಸ್ತಿ ತೊಗೊಂಡ್ರೆ, ಮತ್ತು ಆವಾಗ ಇದು ಒಂದು ಇಲ್ಲಿ ನೋಡಿ, ಇದು ಒಂದು ಕಡಿಮೆ ತೊಗೊಂಡ್ರೆ ಈ ಪಟ್ಟಿ ಬೆಲ್ಟ್ ಪಟ್ಟಿ ಏನಿದೆ ಇದು ಬಂದು ಮೇಲ್ ಬಂದು ಕೂರುತ್ತೆ. ಆವಾಗ ಇದು ಮೇಲ್ ಬಂದು ಕೂರ್ತಾಗ ಎರಡೂ ಕೂಡ ಇದು ಒಂಥರ ಟೈಟ್ ಆಗಿಬಿಡುತ್ತೆ ಚೆಸ್ಟ್ ಭಾಗದ ಹತ್ರ. ಆವಾಗ ಈ ರೀತಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ತುಂಬ ಕಾರಣ ಇದೆ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ. ಕೆಲವು ಒಬ್ಬೊಬ್ಬರು ಕಸ್ಟಮರ್ಗೆ ಒಂದೊಂದು ರೀತಿ ಇರುತ್ತೆ. ನಾವು ಕಸ್ಟಮರ್ ಹೇಳ್ದಾಗ, ನಾವು ಅವ್ರು ಹೇಳ್ದಾಗ ಅದನ್ನು ನೋಡಿ ಯಾವ ಕಸ್ಟಮರ್ಗೆ ಈಗ ಹಾಕಿಸ್ ನೋಡಿದಾಗಲೋ ಇಲ್ಲ ಡೀಪ್ ಎಲ್ಲ ಸರಿಯಾಗಿದೆ ಆದರೂ ಶೋಲ್ಡರ್ ಡ್ರಾಪ್ ಆಗ್ತಿದೆ, ನನಗೆ ಡೀಪ್ ಅಷ್ಟೇ ಬೇಕು ಅಂತ ಹೇಳ್ತಾರೆ. ಆವಾಗ ನಾವು ಇದನ್ನು ಮತ್ತು ಇದನ್ನು ಈ ಸ್ಲೀವ್ಸ್ನೆಲ್ಲ ಚೆಕ್ ಮಾಡ್ಕೋಬೇಕಾಗತ್ತೆ. ಕೆಲವೊಬ್ಬರಿಗೆ ತುಂಬ ಇಲ್ಲಿಂದ ಸ್ವಲ್ಪ ಸ್ವಲ್ಪ ಬಂದರೆ ಸಣ್ಣ ಇರುತ್ತೆ ಸ್ಲೀವ್ಸು, ಕೆಲವೊಬ್ಬರಿಗೆ ಪೂರ ಇದು ಏನಿದೆ ಏಕ ಒಂದೇ ಸಮ ಇರುತ್ತೆ ಸ್ಲೀವ್ಸು. ಆ ರೀತಿ ಎಲ್ಲ ಇರುತ್ತೆ, ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ, ಅದನ್ನು ನೋಡ್ಕೋಬೇಕು. ತುಂಬ ಇದನ್ನೆಲ್ಲ ಏನು ಮಾಡ್ತೀರಾ ನೀವು, ಈ ಡಾಟನ್ನೆಲ್ಲ ತುಂಬ ಹತ್ತತ್ರಕ್ಕೇ ಹಿಡಿದ್ಬಿಟ್ಟು ಇದೆಲ್ಲ ಕಪ್ಸು ಕೂರೋದೇ ಇಲ್ಲ ನೀಟಾಗಿ. ಇದನ್ನೆಲ್ಲ ತುಂಬ ಚಿಕ್ಕದು ಮಾಡಿಬಿಟ್ಟಿರ್ತೀರ, ಇಲ್ಲ ತುಂಬ ದೊಡ್ಡದು ಮಾಡಿಬಿಟ್ಟಿರ್ತೀರ, ಲೂದ್ ಲೂದ್ ಥರ ಆಗಿಬಿಡುತ್ತೆ. ಇದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಈ ಕಪ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅವರಿಗೆ ಅಂತ ಹಾಕಿಸ್ ನೋಡಿದಾಗ ಗೊತ್ತಾಗುತ್ತೆ ನಮಗೆ ಎಲ್ಲಿ ಏನು ಪ್ರಾಬ್ಲಮ್ ಇದೆ, ಇದು ಬರ್ತಿಲ್ವಾ, ಇದು ನೀಟಾಗಿ ಇದು ಭುಜದ ಹತ್ರ ನೀಟಾಗಿ ಕೂರ್ತಿದೆಯಾ, ಮತ್ತು ಇದೆಲ್ಲ ನೀಟಾಗಿ ಚೆಸ್ಟ್ ಎಲ್ಲ ಕರೆಕ್ಟಾಗಿದೆಯಾ ಅನ್ನೋದೆಲ್ಲ ಗೊತ್ತಾಗುತ್ತೆ. ಅದರಿಂದ ನಾವು ಆ ರೀತಿ ಜಾಸ್ತಿ ಪ್ರಾಬ್ಲಮ್ ಹೇಳುವಂಥ ಕಸ್ಟಮರ್ಗೆ, ಡಿಪ್ ಎಲ್ಲ ಕರೆಕ್ಟಾಗಿದೆ ಆದರೂ ನನಗೆ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಹೇಳುವಂಥ ಕಸ್ಟಮರ್ಗೆ ನಾವು ಒಂದು ಸಲ ಹಾಕ್ಸಿ ನೋಡಿದ್ರೆ ನಮಗೆ ಆವಾಗ ಕಣ್ಣಿಂದ ನಾವು ನೋಡಿದಾಗ ನಮಗೆ ಬ್ಲೌಸನ್ನೆಲ್ಲ ನಾವು ಅವ್ರು ಹಾಕಿದಾಗ ನೋಡಿದಾಗ ಗೊತ್ತಾಗುತ್ತೆ ನಮಗೇ ಎಲ್ಲಿ ಯಾವ ರೀತಿ ಪ್ರಾಬ್ಲಮ್ ಇದೆ, ಇದು ಕರೆಕ್ಟಾಗಿ ಕೂರ್ತಿದೆಯಾ, ಇಲ್ಲ ಇಲ್ಲಿ ಪ್ರಾಬ್ಲಮ್ ಇದೆಯಾ, ಇಲ್ಲ ಇದು ನೀಟಾಗಿ ಚೆಸ್ಟ್ ಹತ್ರ ಕೂರ್ತಿಲ್ವಾ, ಇಲ್ಲ ಈ ಪಟ್ಟಿ ಅಗಲ ಮಾಡಿಬಿಟ್ಟಿದ್ದೀವಾ, ಇಲ್ಲ ಇದನ್ನು ಚಿಕ್ಕದು ಮಾಡಿಬಿಟ್ಟಿದ್ದೀವಾ, ಈ ರೀತಿ ಎಲ್ಲ ನಮಗೆ ಗೊತ್ತಾಗುತ್ತೆ. ನಾವು ನೋಡಿ ಕಸ್ಟಮರ್ಗೆ ನೋಡಿ ಅದನ್ನು ನಾವು ಸರಿ ಮಾಡಿಕೊಡ್ಬೇಕಾಗತ್ತೆ. ಡೀಪ್ ಎಷ್ಟೇ ತೆಗೆದ್ರೂ ಕೂಡ ಕೆಲವೊಬ್ಬರಿಗೆ ಶೋಲ್ಡರ್ ಡ್ರಾಪ್ ಆಗಲ್ಲ, ಇದರಿಂದಾನೇ ಶೋಲ್ಡರ್ ಡ್ರಾಪ್ ಆಗುವಂಥದ್ದು. ಅದನ್ನೆಲ್ಲ ನೋಡಿಕೊಂಡು ನಾವು ಸರಿ ಮಾಡ್ಕೋಬೇಕಾಗತ್ತೆ. ಎಲ್ಲ ಕಸ್ಟಮರ್ಗೂ ಒಂದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಒಬ್ಬೊಬ್ರಿಗೂ ಒಂದೊಂದು ರೀತಿ ಇರುತ್ತೆ. ನಾನು ಆವಾಗಲೇ ಹೇಳ್ದಾಗೆ ನಾನು ಇಷ್ಟೆಲ್ಲ ಪ್ರಾಬ್ಲಮ್ ಹೇಳಿದೆ, ಅಷ್ಟೆಲ್ಲ ಪ್ರಾಬ್ಲಮ್ಮು ಕೂಡ ಒಂದು ಸಲ ಚೆಕ್ ಮಾಡಬೇಕಾಗತ್ತೆ. ನಾವು ಚೆಕ್ ಮಾಡಿ ಅದರಲ್ಲಿ ಏನು ಪ್ರಾಬ್ಲಮ್ ಇದೆ ಅದನ್ನು ನೋಡಿ ಸರಿ ಮಾಡಿಕೊಂಡು ನಾವು ಕಟ್ಟಿಂಗ್ನ ಮಾಡಬೇಕಾಗತ್ತೆ. ನನಗೆ ತಿಳಿದಿರೋಷ್ಟನ್ನ ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಕಟ್ಟಿಂಗ್ ಮಾಡಿ ಈ ಬ್ಲೌಸನ್ನು ಕೂಡ ಕಟ್ಟಿಂಗ್ ಮಾಡಿ ಎಲ್ಲೆಲ್ಲಿ ಸರಿ ಮಾಡ್ಕೋಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಕೆಲವೊಂದನ್ನು ಯಾವ್ಯಾವ ರೀತಿ ಇಟ್ಕೊಂಡು ಸರಿ ಮಾಡ್ಕೋಬೇಕಾಗತ್ತೆ ನಾವು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. ನನಗೆ ತಿಳಿದಿರೋಷ್ಟು ನಿಮಗೆ ಹೇಳ್ಕೊಡೋ ಪ್ರಯತ್ನ ನಾನು ಮಾಡ್ತೀನಿ. ನೀವೆಲ್ಲ ನೋಡಿ ಸಪೋರ್ಟ್ ಮಾಡೋದ್ರಿಂದ ನನಗೂ ಕೂಡ ವಿಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ದಿನ ಒಬ್ಬೊಬ್ಬರು ಕಮೆಂಟ್ ಮಾಡ್ತಾನೆ ಇರ್ತೀರಾ ಕಟ್ಟಿಂಗು ಸ್ಟಿಚಿಂಗ್ ವಿಡಿಯೋ ಹಾಕಿ ಅಂತ. ನಾನು ಹಾಕ್ತಾನೆ ಇದ್ದೀನಿ, ಆದರೂ ಕೂಡ ಸರಿಯಾಗಿ ನೋಡ್ತಿಲ್ಲ. ಪ್ಲೀಸ್ ದಯವಿಟ್ಟು ಹೆಚ್ಚು ಶೇರ್ ಮಾಡಿ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ, ನಾನು ಕೂಡ ವೀಡಿಯೋಸ್ನ ಮಾಡಾಕ್ತೀನಿ. ಇವಾಗ ಮುಂದಿನ ವೀಡಿಯೋದಲ್ಲಿ ಇದನ್ನು ಯಾವ್ಯಾವ ರೀತಿ ಕಟ್ ಮಾಡ್ಕೋಬೇಕು, ಎಲ್ಲಿ ಯಾವ್ಯಾವ ರೀತಿ ಎಲ್ಲ ಸರಿಯಾಗಿ ಇಟ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು 4 ಬ್ಲೌಸು, ಸಾದಾ ಬ್ಲೌಸು ಒಬ್ಬರದನ್ನೇ ಕಸ್ಟಮರ್ದು. ಈ ಕಸ್ಟಮರ್ದು ಯಾವುದೇ ರೀತಿ ಪ್ರಾಬ್ಲಮ್ ಏನು ಹೇಳಿಲ್ಲ, ಆದರೂ ಕೂಡ ನಾವು ಎಲ್ಲೆಲ್ಲಿ ಸರಿ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆದಷ್ಟು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.